ನಮಸ್ಕಾರ ಎಲ್ಲರಿಗೂ. ನಾನು ಸುಮಿತಾ ಪ್ರವೀಣ್, taekwondo girl ಚಿತ್ರದ ನಿರ್ಮಾಪಕಿಯಾಗಿದ್ದೇನೆ. ನಿಮಗೆಲ್ಲ ಒಂದು ನಾನು ವಿಶೇಷವಾಗಿ ಒಂದು ಮೆಸೇಜ್ ಹೇಳಬೇಕು ಅಂತ ಇವತ್ತು ಬಂದಿದ್ದೀನಿ. ನಮ್ಮ ಚಿತ್ರ taekwondo girl ಇದು ಮಕ್ಕಳಿಗೋಸ್ಕರ ಅಂತಲೇ ಮಾಡಿರೋದು. ವಿಶೇಷವಾಗಿ ಹೆಣ್ಣು ಮಕ್ಕಳ ಸ್ವಯಂ ರಕ್ಷಣೆಗಾಗಿ. ಪೋಷಕರು, ಶಿಕ್ಷಣ ಸಂಸ್ಥೆಯವರು ದಯವಿಟ್ಟು ತಮ್ಮ ಮಕ್ಕಳನ್ನು ಚಿತ್ರಮಂದಿರದಲ್ಲಿ ಕರ್ಕೊಂಬಂದು ತೋರಿಸ್ಬೇಕು ಅಂತ ಕೇಳ್ಕೊತೀನಿ. ಈ ಸಿನಿಮಾದಲ್ಲಿ ಸ್ವಯಂ ರಕ್ಷಣೆ ಇದೆ, ಸ್ಫೂರ್ತಿದಾಯಕವಾಗಿದೆ, ಕ್ರೀಡೆ ಇದೆ. ನೀವು ಶಾಲಾ ಕಡೆಯಿಂದ ಮಕ್ಕಳನ್ನು ಕರ್ಕೊಂಡು ಬಂದ ಚಲನಚಿತ್ರ ತೋರಿಸ್ಲಿಕ್ಕೆ ನಾವು ಟಿಕೆಟ್ ದರದಲ್ಲಿ ವಿಶೇಷ ಒಂದು ರಿಯಾಯಿತಿ 50ರಷ್ಟು ಕಡಿತವನ್ನು ನಾವು ಶಾಲಾ ಮಕ್ಕಳಿಗೆ ಕೊಡಬೇಕಂತ ನಾವು ನಿರ್ಧಾರ ಮಾಡಿದ್ದೀವಿ. ಇದನ್ನು ದಯವಿಟ್ಟು ತಾವು ಮಕ್ಕಳನ್ನು ಚಿತ್ರಮಂದಿರಕ್ಕೆ ಕರ್ಕೊಂಡು ಬಂದು ತೋರಿಸ್ಬೇಕು. ಮುಂದೆ ನನ್ನನ್ನು ಹೀಗೆ ಪ್ರೋತ್ಸಾಹಿಸಿದರೆ ಒಳ್ಳೆ ಒಳ್ಳೆ ಕತೆಗಳನ್ನು ನಿಮ್ಮ ಮುಂದೆ ತಂದಿಡೋಕ್ಕೆ ನನಗೆ ಒಂದು ಪ್ರೋತ್ಸಾಹ ನಿಮ್ಮಿಂದ ಸಿಗತ್ತೆ. ನಾನು ನಿಮ್ಮ ಬರುವಿಕೆಯನ್ನು ಚಿತ್ರಮಂದಿರಕ್ಕೆ ಕಾಯ್ತಾ ಇರ್ತೀನಿ. ಎಲ್ಲ ಮಕ್ಕಳಿಗೂ ದಯವಿಟ್ಟು ನಮ್ಮ taekwondo girl ಚಿತ್ರನ ತೋರಿಸ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು.